ಪುಣ್ಯ ನಿಮ್ಗಾದ್ರೂ ಸತ್ಯ ಗೊತ್ತಲ್ಲ ಜೂನಿಯರ್ ಆರ್ಟಿಸ್ಟೇ ತೀರೋಗಿದ್ದು ಅಂತ. ಸುಮಾರು ಜನ ಹೇಳಿದ್ರು ಟೆಕ್ನಿಷಿಯನ್ ತೀರೋದ್ರು ಅಂತ, ಯಾವ್ದೋ ಚಾನೆಲ್ ಅಲ್ಲಿ ಕ್ಯಾಮ್ರಾಮನ್ ತೀರೋದ್ರು ಅಂದ್ರು.
ಸಾವಿನಲ್ಲೂ ವಿಕೃತ ನಗು, ಕಳಚಿ ಬಿತ್ತು ಪ್ರಮೋದ್ ಶೆಟ್ಟಿಯ ಸೋಗು.
ಸುಮಾರು ಜನ ಹೇಳಿದ್ರು ಟೆಕ್ನಿಷಿಯನ್ ತೀರೋದ್ರು ಅಂತ, ಯಾವ್ದೋ ಚಾನೆಲ್ ಅಲ್ಲಿ ಕ್ಯಾಮ್ರಾಮನ್ ತೀರೋದ್ರು ಅಂದ್ರು.
ಸಹನಟನ ಜೀವಕ್ಕಿಲ್ಲ ಬೆಲೆ, ಇದು ಲಾಫಿಂಗ್ ಬುದ್ಧನ ಕರಾಳ ಕಲೆ.
ಸಿನಿಮಾಕ್ಕೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ.
ಸಿನಿಮಾ ನಿರ್ಮಾಣದ ಹೆಸರಲ್ಲಿ ಮಾಡಿದ್ದೆಷ್ಟು ಕೊಳ್ಳೆ. ಕನ್ನಡ ಚಿತ್ರರಂಗದ ಶೆಟ್ಟಿ ಗ್ಯಾಂಗ್ನ ಒಬ್ಬ ಪ್ರಮುಖ ಕಲಾವಿದ ಪ್ರಮೋದ್ ಶೆಟ್ಟಿ. ಹಾಗಂತ ಪ್ರಮೋದ್ ಶೆಟ್ಟಿ ಹೇಳ್ಕೋತಾರೆ, ಆದ್ರೆ ನಿಜವಾದ ಪ್ರತಿಭೆ ಇದೆ ಅನ್ನೋ ಪಾತ್ರ ಮಾಡಿ ಪರ್ಫಾರ್ಮೆನ್ಸ್ ತೋರಿಸಿ ಒಳ್ಳೆಯ ಕಲಾವಿದ ಅಂತ ಎನ್ನಿಸಿಕೊಂಡಂತಹ ಉದಾಹರಣೆಗಳೇನೂ ಇಲ್ಲ. ರಕ್ಷಿತ್ ಹಾಗೂ ರಿಷಬ್ ನಡುವೆ ಕಾಣಿಸಿಕೊಂಡು ನಟನಾಗಿ ಅವಕಾಶ ಪಡ್ಕೊಂಡು ಹಣ ಹೆಸರು ಮಾಡಿದ್ದೇ ಈತನ ಸಾಧನೆ.
ಇಲ್ಲಿ ಯಾರನ್ ಯಾರು ಹೀರೋ ಮಾಡಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು ಅಂತ ದೊಡ್ಡವರೊಬ್ರು ಹೇಳಿದ್ದಾರೆ.
ಆದ್ರೆ ಅಂತವ್ರೆ ತುಂಬಾ ಡೇಂಜರಸ್ ಆಗಿರ್ತಾರೆ.
ರಕ್ಷಿತ್ ಶೆಟ್ಟಿ ಹಾಗೂ ರಿಷಬ್ ಶೆಟ್ಟಿ ಅವರ ಬಹುತೇಕ ಎಲ್ಲಾ ಪ್ರಾಜೆಕ್ಟ್ಗಳಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ತೊಡಗಿಸಿಕೊಂಡಿರೋ ಈ ಪ್ರಮೋದ್ ಶೆಟ್ಟಿ ಒಂದ್ಸಲ ಆಕಸ್ಮಿಕವಾಗಿ ಹೀರೋ ಅನ್ನಿಸಿಕೊಂಡಿದ್ದಕ್ಕೋ ಏನೋ ಅಹಂಕಾರ ನೆತ್ತಿಗೇರಿ ಕುಣಿತಿರೋ ಹಾಗೆ ಕಾಣ್ತಿದೆ. ಅಹಂಕಾರಕ್ಕಿಂತ ಈತನ ಸೂಕ್ಷ್ಮ ಸಂವೇದನೆಗೆ ಸತ್ತು ಹೋಗಿದೆಯೇನೋ ಅನ್ನಿಸ್ತಾ ಇದೆ.
ಪುಣ್ಯ ನಿಮ್ಗಾದ್ರೂ ಸತ್ಯ ಗೊತ್ತಲ್ಲ ಜೂನಿಯರ್ ಆರ್ಟಿಸ್ಟೇ ತೀರೋಗಿದ್ದು ಅಂತ. ಸುಮಾರು ಜನ ಹೇಳಿದ್ರು ಟೆಕ್ನಿಷಿಯನ್ ತೀರೋದ್ರು ಅಂತ, ಯಾವ್ದೋ ಚಾನೆಲ್ ಅಲ್ಲಿ ಕ್ಯಾಮ್ರಾಮನ್ ತೀರೋದ್ರು ಅಂದ್ರು. ಸೊ ಇಲ್ಲ, ನಮ್ ಶೂಟ್ ಇರ್ಲಿಲ್ಲ, ನಮ್ ಶೂಟ್ ರಿಹರ್ಸಲ್ ನಡೀತಾ ಇತ್ತು. ಸೊ ಜೂನಿಯರ್ ಆರ್ಟಿಸ್ಟ್ಗಳನ್ನ ಕೋಆರ್ಡಿನೇಟರ್ಸ್ ತಪ್ಪದು, ನಮಗೂ ಪ್ರೊಡಕ್ಷನ್ ಹೌಸ್ಗಾಗ್ಲಿ ಅದಕ್ಕೂ ಯಾವುದೇ ಸಂಬಂಧ ಇರ್ಲಿಲ್ಲ. ಕೋಆರ್ಡಿನೇಟರ್ಸ್ ಅವ್ರನ್ನ ಮುಂಚೆನೆ ಕರ್ಕೊಂಬಂದು ಹೋಟ್ಲ್ಗಳಲ್ಲಿ ಇಟ್ಕೊಂಡಿದ್ರು. ನಾವ್ ಯಾವಾಗ ಬೇಕಾದ್ರೆ ಕೇಳ್ಬೋದು, ಶೂಟಿಂಗ್ ಕರಿಬೋದು ಅವ್ರನ್ನ ಅಂತ. ಸೊ ಅವರು ಆಕ್ಚುಲಿ ತೀರೋಗಿದ್ದು ಅವ್ನು ನೀರಿಗೆ ಇಳಿದಾಗ ಹಾರ್ಟ್ ಅಟ್ಯಾಕ್ ಅಲ್ಲಿ ತೀರೋಗಿರೋದು. ತುಂಬಾ ಜನ ಶೂಟಿಂಗ್ ನಡಿಬೇಕಾದ್ರೆ ತೀರೋದ್ರು ಅಂತೆಲ್ಲ ಹೇಳಿದ್ರು. ಸತ್ಯಾಂಶ ಅಲ್ಲಿನ ಪೊಲೀಸ್ ಸ್ಟೇಷನ್ ಗೊತ್ತಿದೆ, ಯಾಕಂದ್ರೆ ಅವರೇ ಕರ್ಕೊಂಡೋಗಿ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿಸಿ ಆಮೇಲೆ ಕಳ್ಸ್ಕೊಟ್ಟಿದ್ದ ಅದನ್ನ. ಸೊ ಹಂಗಾಗಿ ಸಿನಿಮಾಕ್ಕೂ ಅದಕ್ಕೂ ಯಾವುದೇ ಸಂಬಂಧ ಇರಲಿಲ್ಲ.
ಕಾಂತಾರ ಯಶಸ್ಸಿನ ನಂತರ ಚಿತ್ರದ ಇನ್ನೊಂದು ಭಾಗದ ಚಿತ್ರೀಕರಣ ನಡೀತಾ ಇರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ವಿಚಾರ. ಮೊದಲ ಸಲ ಇತಿಮಿತಿಯಲ್ಲಿ ನಿರ್ಮಾಣಗೊಂಡು ಕತೆಗೆ ಹೆಚ್ಚು ಒತ್ತು ಕೊಟ್ಟು ಮಾಡಿರೋ ಕಾಂತಾರ ಈ ಬಾರಿ ದುಡ್ಡಿನ ಜಾತ್ರೆ ಆಗ್ತಿರೋ ಹಾಗೆ ಅನ್ನಿಸ್ತಾ ಇದೆ. ಅದೇನೇ ಇರ್ಲಿ, ಎರಡನೇ ಭಾಗ ಚಿತ್ರೀಕರಣ ಶುರುವಾದಾಗಿನಿಂದ ಒಂದಲ್ಲ ಒಂದು ವಿಘ್ನಗಳು ಚಿತ್ರತಂಡಕ್ಕೆ ಎದುರಾಗ್ತಾನೇ ಇದೆ. ಪದೇ ಪದೇ ಎಡವಟ್ಟುಗಳು, ಅಡೆತಡೆಗಳು, ಸಾವು ನೋವುಗಳು ನಡೀತಾನೇ ಇದೆ. ಮೊನ್ನೆಯಷ್ಟೇ ಹಾಸ್ಯನಟ ಪೂಜಾರಿಯ ಸಾವು ಕೂಡ ಕಾಂತಾರ ಚಿತ್ರದ ವಿಘ್ನಗಳ ಮುಂದುವರಿದ ಒಂದು ಉದಾಹರಣೆ.
ಮತ್ತೆ ಈ ಪ್ರಮೋದ್ ಶೆಟ್ಟಿಯ ವಿಚಾರಕ್ಕೆ ಬರುವುದಾದ್ರೆ, ಈತ ಕೂಡ ಕಾಂತಾರ ಚಿತ್ರದಲ್ಲಿ ರಿಷಬ್ ಶೆಟ್ಟಿ ಜೊತೆಗಿರೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಕೆಲವು ದಿನಗಳ ಹಿಂದೆ ಕಾಂತಾರ ಚಿತ್ರೀಕರಣಕ್ಕಾಗಿ ಬಂದಿದ್ದ ಸಹನಟನೊಬ್ಬ ತೀರಿಕೊಂಡಿದ್ದ. ಆ ಬಗ್ಗೆ ಮಾಧ್ಯಮಗಳಲ್ಲಿಯೂ ಸುದ್ದಿಯಾಗಿತ್ತು. ಆಗ ಕೆಲವರು ಸತ್ತ ವ್ಯಕ್ತಿ ಕ್ಯಾಮ್ರಾಮನ್, ಸಹ ನಿರ್ದೇಶಕ ಅಂತೆಲ್ಲ ಸುದ್ದಿ ಮಾಡಿದ್ರು. ಬಿಡಿ, ಇದೆಲ್ಲ ಅಜ್ಞಾನ ಹಾಗೂ ಅಪೂರ್ಣ ಮಾಹಿತಿಗಳಿಂದ ಆಗತ್ತೆ. ಆದ್ರೆ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಂತಹ ಪ್ರಮೋದ್ ಶೆಟ್ಟಿಯ ಮಾತನ್ನ ಒಮ್ಮೆ ಕೇಳಿ. ಈತ ಎಂತಹ ಸಂವೇದನಾಹೀನ ವ್ಯಕ್ತಿ ಅಂತ ನಿಮ್ಗೆ ಅರ್ಥ ಆಗತ್ತೆ.
ಪುಣ್ಯ ನಿಮ್ಗಾದ್ರೂ ಸತ್ಯ ಗೊತ್ತಲ್ಲ ಜೂನಿಯರ್ ಆರ್ಟಿಸ್ಟೇ ತೀರೋಗಿದ್ದು ಅಂತ. ಸುಮಾರು ಜನ ಹೇಳಿದ್ರು ಟೆಕ್ನಿಷಿಯನ್ ತೀರೋದ್ರು ಅಂತ, ಯಾವ್ದೋ ಚಾನೆಲ್ ಅಲ್ಲಿ ಕ್ಯಾಮ್ರಾಮನ್ ತೀರೋದ್ರು ಅಂದ್ರು. <laughs>
ನೋಡಿದ್ರಲ್ಲ, ಸಾವಿನ ವಿಚಾರವನ್ನು ಈತ ಒಳ್ಳೆ ಕಾಮಿಡಿ ವಿಷಯ ಅನ್ನೋ ಹಾಗೆ ಎಷ್ಟು ಉಡಾಫೆಯಾಗಿ ಮಾತನಾಡ್ತಾನೆ. ಅದರಲ್ಲೂ ಆ ಹುಳ್ಳಗಿನ ನಗು ಎಷ್ಟು ವಿಕೃತವಾಗಿದೆ ಅಲ್ವಾ? ಎಷ್ಟೋ ದಿನದ ಈತನ ಮುಖವಾಡ ಈಗ ಕಳಚಿ ಬಿದ್ದಿದೆ ಅನ್ನೋದಂತೂ ಸತ್ಯ. ಈತನ ಪ್ರಕಾರ ಜೂನಿಯರ್ ಆರ್ಟಿಸ್ಟ್ ಜೀವಕ್ಕೆ ಬೆಲೆಯೇ ಇಲ್ಲ. ಯಾರೋ ಟೆಕ್ನಿಷಿಯನ್ ತೀರಿ ಹೋದ್ರು ಅಂತ ಹೇಳ್ತಾರೆ, ಆದ್ರೆ ಸತ್ತಿದ್ದು ಜೂನಿಯರ್ ಆರ್ಟಿಸ್ಟ್ ಅಂತ ಇದೊಂದು ಕಾಮಿಡಿ ಅನ್ನೋ ಹಾಗೆ ನಗ್ತಾನೆ ಅಂದ್ರೆ ಈತನಿಗೆ ಕನಿಷ್ಠ ಮಾನವೀಯತೆ ಕೂಡ ಇಲ್ವಾ? ಸಂವೇದನೆ ಅನ್ನೋದು ಸಂಪೂರ್ಣವಾಗಿ ಸತ್ತೇ ಹೋಗಿದ್ಯಾ ಅನ್ನೋ ಅನುಮಾನ ಕಾಡದೇ ಇರೋದಿಲ್ಲ. ಒಂದ್ ವೇಳೆ ಸತ್ತಿದ್ದು ಟೆಕ್ನಿಷಿಯನ್ ಆಗಿದ್ರೆ ಮಾತ್ರ ಅದು ವಿಶೇಷ ಅನ್ನೋ ರೀತಿಯಲ್ಲಿ ಮಾತನಾಡೋ ಈ ಪ್ರಮೋದ್ ಶೆಟ್ಟಿ ಇಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದು ಆಶ್ಚರ್ಯ ಆದ್ರೂ ಸತ್ಯ. ಇವರ ಜೊತೆಗೆ ಇದ್ದ ಪ್ರಮೋದ್ ಶೆಟ್ಟಿ ಯಾಕಿಷ್ಟು ಪ್ರಜ್ಞಾಶೂನ್ಯರಾಗಿದ್ದಾರೆ ಅನ್ನೋ ಪ್ರಶ್ನೆ ಮಾತ್ರ ಉಳ್ಕೊಂಡಿದೆ. ಇನ್ನು ಈ ಪ್ರಮೋದ್ ಶೆಟ್ಟಿಯ ಮತ್ತಷ್ಟು ವಿಚಾರಗಳ ಬಗ್ಗೆ ಮಾತನಾಡೋದಾದ್ರೆ, ಈತ ನಿರ್ಮಾಣ ನಿರ್ವಹಣೆಯಲ್ಲಿ ಮಾಡಿದ ಗೋಲ್ಮಾಲ್ಗಳ ಅಲ್ಲಲ್ಲಿ ಸಾಕಷ್ಟು ಗುಸುಗುಸು ಕೂಡ ಇದೆ. ರಿಷಬ್ ಶೆಟ್ಟಿ ನಿರ್ದೇಶನ ನಿರ್ಮಾಣದ ಚಿತ್ರಗಳಲ್ಲಿ ಈತ ಮೊದಲು ಒಳಗೆ ನುಗ್ಗೋದೇ ಲೈನ್ ಪ್ರೊಡ್ಯೂಸರ್ ಅಥವಾ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಒಂದಷ್ಟು ಪ್ಯಾಕೇಜ್ ಜವಾಬ್ದಾರಿಗಳನ್ನ ಹೆಗ್ಲೇರಿಸಿಕೊಂಡು ಅದರಲ್ಲಿ ತನ್ನ ಕರಾಮತ್ತು ತೋರಿಸಿಯೇ ಈ ಪ್ರಮೋದ್ ಶೆಟ್ಟಿಯ ಅಸಲಿ ಆದಾಯ, ಬಂಡವಾಳ, ಬೆಳವಣಿಗೆ ಎಲ್ಲವೂ ಇದರಲ್ಲೇ ಇದೆ ಅನ್ನೋದು ಸೀಕ್ರೆಟ್ ಸಂಗತಿ. ಹೀಗೆ ಟೋಟಲ್ ಪ್ಯಾಕೇಜ್ ಕೊಟ್ಟ ಮೈಸೂರು ಭಾಗದ ನಿರ್ಮಾಪಕರೊಬ್ಬರಿಗೆ ಇದರ ಬಿಸಿ ಅನುಭವ ಆಗಿದೆ ಅನ್ನೋದು ಅವರಿಗೆ ನುಂಗಲಾರದ ಬಿಸಿ ತುಪ್ಪ ಕೂಡ ಹೌದು. ಕೆದಕ್ತಾ ಹೋದ್ರೆ ಪ್ರಮೋದ್ ಶೆಟ್ಟಿಯ ಇಂತಹ ಅನೇಕ ಮುಖವಾಡಗಳು ಕಳಚಿ ಬೀಳೋದ್ರಲ್ಲಿ ಸಂಶಯ ಇಲ್ಲ. ಇವರು ಮಾಧ್ಯಮಗಳ ಮುಂದೆ, ಕ್ಯಾಮೆರಾಗಳ ಮುಂದೆ ಕಾಣಿಸಿಕೊಳ್ಳುವಷ್ಟು ಸೊಬಗರಲ್ಲ ಅನ್ನೋದು ಅನೇಕರ ಅನುಭವ ಕೂಡ ಹೌದು. ಇದೀಗ ತಮ್ಮ ತಂಡದ ಒಬ್ಬ ಕಲಾವಿದ ತೀರ್ಕೊಂಡಾಗ ನೋಡೋದಕ್ಕೂ ಹೋಗದ ರಿಷಬ್ ಶೆಟ್ಟಿಯ ಮೇಲೂ ಈಗ ಅಪವಾದ ಬಂದಿದೆ. ಹಾಸ್ಯನಟ ಪೂಜಾರಿಯ ಅಂತಿಮ ದರ್ಶನಕ್ಕೆ ಐದ್ನೂರು ಕಿಲೋಮೀಟರ್ ದೂರದಿಂದ ಸಾಕಷ್ಟು ಕಲಾವಿದರು, ತಂತ್ರಜ್ಞರು ಹೋಗಿದ್ರು. ಆದ್ರೆ ಮೂವತ್ತು ಕಿಲೋಮೀಟರ್ ಹತ್ತಿರದಲ್ಲೇ ಇದ್ದಂತಹ ರಿಷಬ್ ಶೆಟ್ಟಿ ಮಾತ್ರ ತಮ್ಮ ತಂಡದ ಕಲಾವಿದನ ಸಾವಿಗೆ ಮರುಗಲೂ ಇಲ್ಲ, ಅಂತಿಮ ದರ್ಶನಕ್ಕೆ ಹೋಗಲೂ ಇಲ್ಲ. ಇವರೆಲ್ಲ ಯಾಕಿಷ್ಟು ಸಂವೇದನಾಹೀನರಾಗ್ತಾರೆ? ದೈವದ ಹೆಸರಲ್ಲಿ ದುಡ್ಡು ಮಾಡೋದೇ ಇವರ ಪರಮ ಗುರಿಯಾಗಿದೆಯಾ? ದೈವಕ್ಕೆ ಇದೆಲ್ಲ ಅರ್ಥ ಆಗೋದಿಲ್ವಾ? ಇನ್ನಷ್ಟೇ ಉತ್ತರ ಸಿಗಬೇಕಾಗಿದೆ.